ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಮ್ಮ ಮನೆಯಲ್ಲಿ ನಾವೇನು ಮಾಡಿದ್ವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗಿದ್ರೆ ವಿಡಿಯೋವನ್ನು ಶುರು ಮಾಡುವ ಬನ್ನಿ. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ, ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ಹೌದು ಫ್ರೆಂಡ್ಸ್, ಈ ಪ್ರಕೃತಿ ಅಂತ ಹೇಳೋದು ದೇವರು ನಮಗೆ ಕೊಟ್ಟ ವರ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಜೀವನಕ್ಕೆ ಮೂಲಾಧಾರವಾಗಿರುವಂತಹ ಗಾಳಿ, ಬೆಳಕು, ನೀರು ಎಲ್ಲವನ್ನು ಪ್ರಕೃತಿ ನಮಗೆ ಸುಲಭವಾಗಿ ಒದಗಿಸಿಕೊಟ್ಟಿದೆ. ಅನೇಕ ವನ್ಯಜೀವಿಗಳಿಗೆ ಆಶ್ರಯವನ್ನು ಕೊಟ್ಟು ಗಿಡಮೂಲಿಕೆಗಳನ್ನು ತನ್ನ ಮಡಿಲಲ್ಲಿ ಹೊತ್ತಂತಹ ಈ ಪ್ರಕೃತಿಯನ್ನು ಉಳಿಸಿ ಬೆಳೆಸುವುದು ನಮ್ಮ ಮೂಲ ಕರ್ತವ್ಯವಾಗಿದೆ. ಹಾಗಾಗಿ ಈ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಆದ್ಯ ಒಂದು ಗಿಡವನ್ನು ಇಲ್ಲಿ ನೆಡ್ತಾ ಇದ್ದಾಳೆ. ಮಕ್ಕಳಿಗೆ ಸಣ್ಣವರಿದ್ದಾಗಲೇ ನಮ್ಮ ಪರಿಸರದ ಬಗ್ಗೆ ಕಾಳಜಿಯನ್ನು ಮೂಡಿಸುವುದು ನಮ್ಮ ಕರ್ತವ್ಯ ಕೂಡ ಆಗಿದೆ. ಇದರ ಜೊತೆಗೆ ಆದ್ಯ ಗಿಡವನೊಂದ ನೆಡಲು ಕಲಿಸು ಎನ್ನುವಂತಹ ಒಂದು ಪರಿಸರ ಗೀತೆಯನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾಳೆ. ಆದ್ಯ ಎರಡನೇ ತರಗತಿಯಲ್ಲಿ ಕಲಿತಾ ಇದ್ದಾಗ ಕನ್ನಡ ಭಾರತಿ ಎನ್ನುವಂತಹ ಪಠ್ಯಪುಸ್ತಕದಲ್ಲಿ ಈ ಪದ್ಯ ಇತ್ತು. ವೈಯಕ್ತಿಕವಾಗಿ ನನಗೆ ತುಂಬ ಇಷ್ಟವಾದಂತಹ ಪದ್ಯ ಇದು. ಮಕ್ಕಳಿಗೆ ಕಲೀಲಿಕ್ಕೆ ಅತ್ಯಂತ ಸರಳವಾಗಿ ಕೂಡ ಇದೆ. ಆದ್ಯ ಈಗ ಪದ್ಯ ಹೇಳ್ತಾ ಇದ್ದಾಳೆ.
ಗಿಡವನೊಂದ ನೆಡಲು ಕಲಿಸು, ನಾನು ನೀರು ಹಾಕುವೆ. ಗಿಡವು ಬೆಳೆದು ದೊಡ್ಡದಾಗಿ ನಾನು ನಕ್ಕು ನಲಿಯುವೆ. ಗಿಡವನೊಂದ ನೆಡಲು ಕಲಿಸು, ನಾನು ನೀರು ಹಾಕುವೆ. ಗಿಡವು ಬೆಳೆದು ದೊಡ್ಡದಾಗಿ ನಾನು ನಕ್ಕು ನಲಿಯುವೆ. ಮಣ್ಣು ನೀರು ಉಂಡು ಗಿಡವು ಬೆಳೆವ ಪರಿಯು ಸೋಜಿಗ. ಗಿಡ ಮರಗಳ ಕೊಡುಗೆಯಿಂದ ಅರಳುತ್ತಿಹುದು ಈ ಜಗ. ಮಣ್ಣು ನೀರು ಉಂಡು ಗಿಡವು ಬೆಳೆವ ಪರಿಯು ಸೋಜಿಗ. ಗಿಡ ಮರಗಳ ಕೊಡುಗೆಯಿಂದ ಅರಳುತ್ತಿಹುದು ಈ ಜಗ. ಗಿಡ ಮರಗಳೇ ಜೀವದ ಉಸಿರು, ಕಡಿದರುಳಿಯುವುದೇನು ಹಸಿರು ಎಂಬುದನ್ನು ತಿಳಿಯುವ, ಗಿಡ ಮರಗಳ ಉಳಿಸುವ.
ಗಿಡ ಮರಗಳ ಉಳಿಸುವ. ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಇಲ್ಲಿ ಆದ್ಯ ಪೇರಳೆ ಅಥವಾ ಸೀಬೆ ಹಣ್ಣಿನ ಗಿಡವನ್ನ ನೆಟ್ಟಿದ್ದಾಳೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.